4 ಬಾರಿ ಶಾಸಕರಾಗಿ, 1 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ, 2 ಬಾರಿ ಮಂತ್ರಿಯಾಗಿ ಒಂದು ಸದನದಲ್ಲಿ ಮಾತನಾಡಬೇಕಾದ್ರೆ
ಬಿಡೋಣ ಏನ್ ಬರಬೇಡಿ ಬಿಡೋಣ, ಏನ್ ಬೇಡ ಬಿಡೋಣ, ಮನೆಗೆ ಹೋಗೋಣ.
ತನ್ನ ಜವಾಬ್ದಾರಿಯನ್ನು ಮರೆತು, ತನ್ನ ಸ್ಥಾನವನ್ನು ಮರೆತು ಇನ್ನೂ ಕೂಡ ಒಂದು ಜಾತಿಯ ಮನಸ್ಸನ್ನ ಇಟ್ಟುಕೊಂಡು 21ನೇ ಶತಮಾನದಲ್ಲೂ ಕೂಡ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರನ್ನ
ಸರ್ಕಾರಲ್ಲೇ ಇಲ್ಲಿ ಭಾಷಣ ಮಾಡ್ತಾರದ್ ಕೇಳಿಸ್ತಾ ಇಲ್ವಾ? ನಿಮ್ ಗಾಡಿನೇ ಕಾಣ್ತಾ ಇಲ್ವಾ? ಇಲ್ಲಿ
ಸುಮಾರು ಇಡೀ ದೇಶವನ್ನು ವೀಕ್ಷಣೆ ಮಾಡ್ತಕ್ಕಂಥ ಮಾಧ್ಯಮಗಳ ಮೂಲಕ ಮತ್ತು ಸದನದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ವಿಸ್ತಾರವಾಗಿದೆ ಮತ್ತು ಪ್ರಚಾರವೂ ಕೂಡ ಆಗಿದೆ. ಯಾವ ಸಹಕಾರಿ ಕ್ಷೇತ್ರದಲ್ಲಿ ಯಾವ ಉದ್ದೇಶದಿಂದ ಸಹಕಾರಿ ಕ್ಷೇತ್ರ, ಕೋಆಪರೇಟಿವ್ ಸೆಕ್ಟರ್, ಇದರಿಂದ ಯಾರಿಗೆ ಇದು ಅನುಕೂಲ ಅಂತಕ್ಕಂಥದ್ದನ್ನ ಇನ್ನೂ ಕೂಡ ಅವರು ಅರ್ಥ ಮಾಡ್ಕೊಂಡಿಲ್ಲ. ಸಹಕಾರಿ ಕ್ಷೇತ್ರ ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಅದು ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಸಹಕಾರಿ ಕ್ಷೇತ್ರ ಪ್ರತಿಯೊಬ್ಬ ಬಡವರಿಗೂ ಕೂಡ ಅಲ್ಲಿ ಒಂದು ಸ್ಥಾನಮಾನವನ್ನು ಸಿಗಬೇಕು ಅಂತಕ್ಕಂಥದ್ದು ಆ ಸಹಕಾರಿ ಕ್ಷೇತ್ರದ ಕೋಆಪರೇಟಿವ್ ಆಕ್ಟೇ ಹೇಳ್ತದೆ ಅದನ್ನ. ಆದರೆ 40-45 ವರ್ಷಗಳ ಕಾಲ ನಿರಂತರವಾಗಿ ಜಿ ಟಿ ದೇವೇಗೌಡರು ಅದರ ಎಲ್ಲ ಸವಲತ್ತುಗಳನ್ನ ಮತ್ತು ಅಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಚಾರವನ್ನ ತಾನೇ ಮನದಟ್ಟು ಮಾಡ್ಕೊಂಡು ಈ ರಾಜ್ಯದಲ್ಲಿ ಮತ್ತೊಬ್ಬರಿಗೆ ಈ ಸಹಕಾರಿ ಕ್ಷೇತ್ರದ ಅರಿವು ಇರಬಾರ್ದು ಅಂತಕ್ಕಂಥದ್ದೇ ಅವರ ಉದ್ದೇಶ. ಅವರನ್ನ ನಾವು ಪ್ರಶ್ನೆಗಳು ಮಾಡಬೇಕು. ನೀವು ಯಾವ ವಿಶ್ವವಿದ್ಯಾಲಯದಲ್ಲಿ ಮ್ಯಾಥಮೆಟಿಕ್ಸ್ನ ಪ್ರೊಫೆಸರ್ ಆಗಿದ್ರಿ ಮತ್ತು ನೀವು ಯಾವ ಆರ್ಥಿಕ ತಜ್ಞರಾಗಿದ್ರಿ, ನಿಮಗೆ ಆರ್ಥಿಕ ಸ್ಟ್ರಾಟಜಿನ ಹೇಳ್ಕೊಟ್ಟಂಥವ್ರು ಯಾರು ಮತ್ತು ನಿಮಗೆ ಈ ಸಹಕಾರದ ಆಕ್ಟನ್ನು ನಿಮ್ಮ ಪರಿಮಿತಿಯಲ್ಲೇ ಇಟ್ಕೊಂಡು ಇನ್ನೊಬ್ಬರಿಗೆ ಅದನ್ನು ಪಸರಿಸದೆ ಮಾಡ್ತಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಇದು ವಿಸ್ತಾರವಾಗಬೇಕು, ಪಸರಿಸ್ಬೇಕು ಎಲ್ಲರಿಗೂ ಕೂಡ. ನೀವು ಅದನ್ನೇ ಇವತ್ತು.